ಬೇಕು, ಇದರದ್ದು ಲಿರಿಕ್ಸ್ ಬದಲಾಯಿಸ್ಬೇಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸಿ ಇದೇನ ಮಿಕ್ಸಿಗೆ ಹಾಕಿ ಮಸಾಲೆ ಹಾಕಿ ಕೊಡಿ ಅಂತ ತುಂಬ ಆಸೆ ಬಿದ್ದು ಒತ್ತಾಯ ಬಿದ್ದು ಕೇಳಿದ್ದು ಗೆಳೆಯ ಗಂಗಣ್ಣ ಮತ್ತು ಶಿವಕುಮಾರ್. ನಾನು ಹರಿ ಇದಕ್ಕೆ ಒಂದು ಎರಡು ಎಕ್ಸ್ಟ್ರಾ ಹಾಡುಗಳನ್ನ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಜರ್ನಿ ಶುರು ಆಗ್ಬಿಟ್ಟಿತ್ತು ಈ ಈ ಸಿಚುವೇಶನ್ಗೆ ಬೇರೆದೇನೋ ಮಾಡೋದು ಅಂತ. ಸೊ ಗಂಗಣ್ಣ ಇದನ್ನ ಗಾಡೀಲಿ ಕೇಳಿ ಕೇಳಿ ಕೃಷ್ಣಪ್ಪಣ್ಣ ಅವ್ರಿಗೆ ಕೇಳಿಸಿ, ಕೃಷ್ಣಪ್ಪಣ್ಣ ತುಂಬ ಡಿಗ್ನಿಟಿ ಜೊತೆಗೆ ಕೇಳೋದು ಹಾಡುಗಳನ್ನ, ಸುಮ್ಮನೆ ಕೇಳಲ್ಲ ಅವರು. ಹಿಂದೆ ಒಂದ್ಸತಿ ನಾನು ಸಿಕ್ಕಿದಾಗ ಅದು ಏನೇ ಅದು ತಲೆ ಕೆಟ್ಟ ಭಟ್ಟ ಎಬಡ ತಬಡ ಅಂತೆಲ್ಲ ಬರ್ಕೊಂಡಿದ್ಯಾ ಅಂತ ಅಂದಿದ್ರು ನನಗೆ. ಆಮೇಲೆ ಅವರು ಗಂಗಣ್ಣ ಒಂದ್ಸತಿ ಅದೊಂಥರ ಈ ಎಲ್ಲ ಕೇಳೋರಿಗೆ ಕಿವಿಲಿ ಕೂತ್ಕೊಂಡ್ಬಿಡ್ತದೆ ನೋಡು, ಅದನ್ನೇ ಟ್ರೈ ಮಾಡು ಅಂತಂದ್ರು. ಆ ಒಂದು ಆ ಗೆಳೆತನದ ಒತ್ತಾಯಕ್ಕೆ ನಾನು ನನ್ ನನಗೂ ಆಮೇಲೆ ಆಮೇಲೆ ತುಂಬ ಇಷ್ಟ ಆಗೋಕ್ಕೆ ಶುರು ಆಯ್ತು ಈ ಎಕ್ಸ್ಪೆರಿಮೆಂಟು.
ಈಗಾಗಲೇ ಮೊದಲನೇ ಸಾಂಗು ಬಿಡುಗಡೆ ಮಾಡಿ ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಈಗ ಎರಡನೇ ಸಾಂಗು, ಈಗ ದೇವರಣೆಗೂ ನನಗಂತೂ ಅರ್ಥ ಆಗಿಲ್ಲ, ಭಟ್ರು ಹೇಳಿದ್ರು. ಈ ಲಿರಿಕ್ ಅಂತೂ ನನಗೆ ಇವತ್ತೂ ಅರ್ಥ ಆಗಿಲ್ಲ, ಆದರೂ ಕೇಳಕ್ಕೆ ಚೆನ್ನಾಗಿದೆ ಅಂತೇಳಿ ಚೆನ್ನಾಗಿದೆ ಅಂತ ಈ ಸಾಂಗಿಗೂ ಕೂಡ ತಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ನಮಸ್ತೆ.
Thank you ಅಣ್ಣ.
ನಮಸ್ತೆ. ಅನೇಕ ಸಂದಿಗ್ಧ ಸಂಬಂಧ ಸಂದರ್ಭಗಳನ್ನು ಫೇಸ್ ಮಾಡಿದ್ದೀನಿ. ಆದರೆ ಇವತ್ತಿನ ಈ ಸಂದಿಗ್ಧ ಸಂದರ್ಭ ಬಹಳ ವಿಶೇಷವಾಗಿದೆ. ನನಗೆ ಏನು ಹೇಳಬೇಕು ಅಂತ ಕೂಡ ತಿಳಿತಾ ಇಲ್ಲ. ಸಿನಿಮಾ ಮಾಡ್ತಿರ್ಬೇಕಾದ್ರೆ ಆ ರಘುರಂಗಣ್ಣ ಮಾತಾಡ್ತಿದ್ದನ್ನ ಇದು ಯಾವ ಭಾಷೆನಯ ಅಂತ ಕೇಳಿದ್ದುಂಟು. ಇದನ್ನು ಸಂಗೀತ ರೂಪಕ್ಕೂ ಅಳವಡಿಸ್ಕೊಳ್ತಾರೆ ಭಟ್ರು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇದು ಯಾರ ಕೃಪೆಯೋ ಎಲ್ಲಿಂದ ಬಂದಿದೆಯೋ ನನಗೆ ಗೊತ್ತಿಲ್ಲ. ಇನ್ನು ಕನ್ನಡದ ಪ್ರೇಕ್ಷಕರು ಇದನ್ನು ನೋಡಿ ನಮಗೆ ಹೊಸ ಅರ್ಥವನ್ನ ಈ ಅನರ್ಥದಲ್ಲಿ ಹುಟ್ಟಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ. ತುರ್ರಾ ನಮ್ಮ ಮೂವಿದು ಎರಡನೇ ಸಾಂಗ್ ಇದು ಇವತ್ತು ರಿಲೀಸ್ ಆಗಿದೆ. ಈ ಸಾಂಗ್ ನಾನು ಫಸ್ಟ್ ಟೈಮ್ ಕೇಳಿದಾಗ ಸರಿ ಕೇಳಿದ first question horrible twenty four ಅಂದರೆ ಏನು ಸರ್? Because twenty four ಅಂದರೆ ಒಂದು ಏಜ್ ಆಗುತ್ತೆ, ಒಂದು ಇಯರ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಫೋರ್ ತುಂಬ ಚೆನ್ನಾಗಿತ್ತು because manadakadalu start ಆಗಿದೆ ಇದು. ಯಾಕಂದರೆ ಆ ಸಾಂಗಲ್ಲಿ twenty four horrible twenty four ಅನ್ನೋದು ಬಿಟ್ಟು ಬೇರೆ ಏನೂ ಅರ್ಥ ಆಗಿಲ್ಲ ನನಗೆ. ಸೊ ಬಟ್ ಆ ಸಾಂಗ್ ತುಂಬ ಚೆನ್ನಾಗಿದೆ ಕೇಳೋಕ್ಕೆ. ಇವಾಗಲೂ ನಾನು ಅದನ್ನ ಹಮ್ ಮಾಡ್ತಾನೆ ಇದ್ದೀನಿ. It's a beautiful song, ತುಂಬ ಫನ್ ಮಾಡಿದ್ದಾರೆ ಆ್ಯಂಡ್ ವೈಬ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಹೂದುಂಬಿ ಸಾಂಗಿಗೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಇವತ್ತು ಟ್ರೆಂಡಿಂಗಲ್ಲಿದೆ ಸಾಂಗ್. ತುರ್ರಾ ಸಾಂಗಿಗೂ ಅಷ್ಟೇ ಸಪೋರ್ಟ್ ಕೊಡಿ. ನಿಮ್ಮ ಬ್ಲೆಸ್ಸಿಂಗ್ ನಮ್ಮ ಇಡೀ ಟೀಮ್ಗೆ ತುಂಬ important. Thank you.
Thank you Shetty.